ಉತ್ತರ ಭಾರತವನ್ನ ಒಂದೇ ಹತ್ತಿನಲ್ಲಿ ಏಕೀಕೃತ ಮಾಡಿದ್ದೇನೆ. ಈಗ ದಕ್ಷಿಣಕ್ಕೆ ಪಾದ ಹಾಕುವ ಸಮಯ ಬಂದಿದೆ. ಚಾಳುಕ್ಯರ ಮೇಲೆ ವಿಜಯ ಸಾಧಿಸಬೇಕು. Harshavardhana ನಮ್ಮ ರಾಜ್ಯ ಮೇಲೆ ಆಕ್ರಮಣ ಮಾಡಕ್ಕೆ ಷಡ್ಯಂತ್ರ ಮಾಡ್ತಾ ಇದ್ದಾನೆ. ಆದ್ರೆ ಈ Pulakeshin ಯಾರು ಅಂತ ಅವನಿಗೆ ಗೊತ್ತಿಲ್ಲ. Pulakeshinಯು ಶಕ್ತಿಶಾಲಿ ಎಂದು ನಂಬಿಕೆ ಇದೆ, ಆದ್ರೆ ನಾನು ಭಯಪಡುವುದಿಲ್ಲ. ಈ Harshavardhanaನ ಹೆಜ್ಜೆಗೆ ದಕ್ಷಿಣವು ನಮನ ಸಲ್ಲಿಸಲೇಬೇಕು. ಈ Pulakeshin ಯಾರು ಮುಂದೆ ತಲೆಬಾಗಿಲ್ಲ, ಬಗ್ಗೋದಿಲ್ಲ. ಇಂದು ನರ್ಮದಾ ಸಾಕ್ಷಿ, ದಕ್ಷಿಣದ ಗರ್ವವನ್ನ ಕಾಪಾಡುವೆ. ನಾನು ಸಂಪೂರ್ಣ ಉತ್ತರವನ್ನ ವಶಪಡಿಸಿಕೊಂಡಿದ್ದೇನೆ. ಈಗ ನನ್ನ ರಾಜ್ಯವನ್ನ ದಕ್ಷಿಣದಲ್ಲಿಯೂ ಹರಡುವ ಸಮಯ ಬಂದಿದೆ. ಆಕ್ರಮಣ! ಸೈನಿಕರೇ, ಈ ಯುದ್ಧ ನಮ್ಮ ವಿಜಯದ ಪಥವಾಗಿದೆ. ಶತ್ರು ಹಿಮ್ಮೆಟ್ಟಿಸಲೇಬೇಕು. ಜೈ ಚಾಲುಕ್ಯ! ಜೈ ಚಾಲುಕ್ಯ! ನಾವು ಈ ಯುದ್ಧವನ್ನು ಗೆದ್ದಿದ್ದೇವೆ. ಅವರು ನಮ್ಮ ಧೈರ್ಯವನ್ನು ಪರೀಕ್ಷಿಸಿದರು, ಆದರೆ ನಾವು ಇತಿಹಾಸವನ್ನು ಬರೆದೆವು. ಜೈ ಚಾಲುಕ್ಯ! ನಾನು ಈ ಯುದ್ಧವನ್ನ ಸೋತಿದ್ದೀನಿ ನಿಜಕ್ಕೂ. ಚಾಲುಕ್ಯ ಸಾಮ್ರಾಜ್ಯದ ಎರಡನೇ Pulakeshin ಒಬ್ಬ ಶೂರ, ವೀರ ಮತ್ತು ಶಕ್ತಿಶಾಲಿ ರಾಜ.